ಸ್ನೇಹಿತರೆ, ಇತ್ತೀಚೆಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದು ಸುದ್ದಿ ಪ್ರಚಲಿತದಲ್ಲಿದೆ. ಅದು 75 ವರ್ಷ ತುಂಬುವ ಕಾರಣಕ್ಕೆ ನರೇಂದ್ರ ಮೋದಿ ಅವರು ಶೀಘ್ರದಲ್ಲಿಯೇ ತಮ್ಮ ಪ್ರಧಾನಿ ಪಟ್ಟವನ್ನ ಬಿಜೆಪಿ ಇನ್ನೊಬ್ಬ ನಾಯಕನಿಗೆ ಬಿಟ್ಟುಕೊಡ್ತಾರೆ ಅನ್ನುವ ಮಾತು. ಇದೇ ಅಂಶವನ್ನ RSSನ ಪ್ರಮುಖ mohanbhagavat ಸಹ ಒಂದು ಬಹಿರಂಗ ಹೇಳಿಕೆಯನ್ನು ಕೊಡೋದ್ರ ಮೂಲಕ 75 ವರ್ಷ ತುಂಬಿರ್ತಕ್ಕಂಥ ಎಲ್ಲರೂ ಅಧಿಕಾರವನ್ನ ಹಸ್ತಾಂತರ ಮಾಡಬೇಕು ಅನ್ನುವ ಮಾತನ್ನ ಹೇಳೋದ್ರ ಮೂಲಕ ನರೇಂದ್ರ ಮೋದಿ ನಿಜಕ್ಕೂ ಕೂಡ ತಮ್ಮ ಅಧಿಕಾರವನ್ನ ತ್ಯಾಗ ಮಾಡ್ತಾರ ಅನ್ನುವ ಚರ್ಚೆಗಳು ಈಗ ದೇಶದಲ್ಲಿ ನಡೀತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿ ಯಾರಾಗ್ಬೋದು ಅನ್ನುವ ಚರ್ಚೆ ಕೂಡ ಬಹುದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಂದ್ ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogiaadityanath ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿ ಆಗ್ಬೋದು, ಆ ಮೂಲಕ ದೇಶದ ಪ್ರಧಾನಿಯಾಗಿ ಆದಿತ್ಯನಾಥ್ ಅವರು ಅಧಿಕಾರವನ್ನು ಸ್ವೀಕರಿಸಬಹುದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ರೆ, ಇನ್ನೊಂದ್ ಕಡೆ ಕೇಂದ್ರದ ಏನು ಸಾರಿಗೆ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು ದೇಶದ ಪ್ರಧಾನಿ ಆಗ್ಬೋದು ಅನ್ನುವ ಒಂದು ಲೆಕ್ಕಾಚಾರ ಕೂಡ ಇನ್ನೊಂದು ವರ್ಗದ ಬಿಜೆಪಿ ಕಾರ್ಯಕರ್ತರಲ್ಲಿ ನಡೀತಾ ಇದೆ. ಆದರೆ ಇದೀಗ ನರೇಂದ್ರ ಮೋದಿ ಅವರು ನಿಜಕ್ಕೂ ಕೂಡ 75 ವರ್ಷ ತುಂಬಿದ ಸಂದರ್ಭದಲ್ಲಿ ತಮ್ಮ ಅಧಿಕಾರವನ್ನ ತ್ಯಾಗ ಮಾಡ್ತಾರ ಅನ್ನುವ ಒಂದು ಜಿಜ್ಞಾಸೆ ಕೂಡ ಹುಟ್ಕೊಂಡಿದೆ. ಇದೇ ಸಂದರ್ಭದಲ್ಲಿ ದೇಶದ ಪ್ರಖ್ಯಾತ ಜ್ಯೋತಿಷಿಯೊಬ್ಬರು ದೇಶದ ಮುಂದಿನ ಪ್ರಧಾನಿಯ ಕುರಿತು ಅಚ್ಚರಿಯ ಭವಿಷ್ಯವನ್ನ ನುಡಿಯೋದ್ರ ಮೂಲಕ ಯಾರೂ ಕೂಡ ನಿರೀಕ್ಷೆ ಮಾಡದಂತಹ ಹೆಸರನ್ನ ಪ್ರಧಾನಿ ಹುದ್ದೆಗೆ ತಿಳಿಸಿರ್ತಕ್ಕಂಥದ್ದು ಒಂದು ರೀತಿಯ ಕುತೂಹಲಕ್ಕೆ ಕಾರಣವಾಗಿದೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ತಾನೇ ಅಹಮದಾಬಾದ್ ಏನು ವಿಮಾನ ದುರಂತ ನಡೀತು. ಈ ವಿಮಾನ ದುರಂತದ ಒಂದು ಭವಿಷ್ಯವನ್ನ ಸುಮಾರು 6 ತಿಂಗಳ ಮುಂಚೆಯೇ ನುಡಿದು ಆ ಭವಿಷ್ಯ ಸತ್ಯ ಆದಂತಹ ಸಂದರ್ಭದಲ್ಲಿ ಏಕಾಏಕಿ ಬೆಳಕಿಗೆ ಬಂದಂತಹ ಪ್ರಖ್ಯಾತ astrologer ಅಸ್ಟ್ರೋ sharmista ಅವರು ಇದೀಗ ದೇಶದ ಪ್ರಧಾನಮಂತ್ರಿಯ ಹುದ್ದೆಯ ಕುರಿತು ಮಹತ್ವದ ಒಂದು ಭವಿಷ್ಯವನ್ನು ನುಡಿಯೋದ್ರ ಮೂಲಕ ಎಲ್ಲರನ್ನೂ ಕೂಡ ಅಚ್ಚರಿಗೆ ಒಳಪಡಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿಯ ಕುರಿತು ಅಸ್ಟ್ರೋ sharmista ಅವರು ನುಡಿದಿರ್ತಕ್ಕಂಥ ಭವಿಷ್ಯವಾದ್ರೆ ಏನು, ಇವರ ಪ್ರಕಾರ ದೇಶದ ಮುಂದಿನ ಪ್ರಧಾನಿ ಯಾರಾಗ್ತಾರೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಜೆಪಿಯಲ್ಲಿ ಒಂದು ಅಲಿಖಿತ ನಿಯಮ ಇದೆ. 75 ವರ್ಷ ತುಂಬಿದಂತಹ ಯಾವ ನಾಯಕನಿಗೂ ಕೂಡ ಅಧಿಕಾರದಲ್ಲಿ ಮುಂದುವರಿಯಬಾರದು ಅನ್ನುವ ನಿಯಮ. ಇದೇ ನಿಯಮದಡಿಯಲ್ಲಿ ಏನು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನಿರ್ಬೋದು, ಇನ್ನಿತರ ಬಿಜೆಪಿ ನಾಯಕರನ್ನ ಅಧಿಕಾರದಿಂದ ನರೇಂದ್ರ ಮೋದಿ ಮತ್ತು amithsha ಅವರು ದೂರ ಇಟ್ಟಿದ್ರು ಅಂದರೆ ತಪ್ಪಾಗೋದಿಲ್ಲ. ಈಗ ಇನ್ನೊಂದು 2-3 ತಿಂಗಳಲ್ಲಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ಸಂಪೂರ್ಣಗೊಳ್ತಕ್ಕಂಥ ಈ ಸಂದರ್ಭದಲ್ಲಿ RSSನ ಪ್ರಮುಖ mohanbhagavat ಒಂದು ಮಹತ್ವದ ಹೇಳಿಕೆಯನ್ನು ಕೊಟ್ಟರು. ಎಲ್ಲರಿಗೂ ಕೂಡ ಈ ನಿಯಮ ಅನ್ವಯ ಆಗುತ್ತೆ, 75 ವರ್ಷ ತುಂಬಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಧಿಕಾರವನ್ನ ಬೇರೆಯೊಬ್ಬರಿಗೆ ಹಸ್ತಾಂತರಿಸುವ ಮೂಲಕ ಈ ನಿಯಮವನ್ನ ಪಾಲಿಸಬೇಕು ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇಂಡೈರೆಕ್ಟ್ ಆಗಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಪ್ರಧಾನಿ ಹುದ್ದೆಯ ತ್ಯಾಗ ಮಾಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದೀಗ ವಿರೋಧ ಪಕ್ಷಗಳು ಕೂಡ ನರೇಂದ್ರ ಮೋದಿಯವರ ವಿರುದ್ಧ ಮುಗಿಬಿದ್ದಿದ್ದು, ನಿಮ್ಮ ಸೂಟ್ ಕೇಸನ್ನು ರೆಡಿ ಮಾಡ್ಕೊಳ್ಳಿ, ಶೀಘ್ರದಲ್ಲಿ ನೀವು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅನ್ನುವ ಮಾತುಗಳನ್ನು ಹೇಳ್ತಾ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಒಂದು ವೇಳೆ ನರೇಂದ್ರ ಮೋದಿ ರಾಜೀನಾಮೆಯನ್ನು ಕೊಟ್ಟರೆ ಅವರ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನುವ ಒಂದು ಕುತೂಹಲ ಅಂತೂ ಇಡೀ ಬಿಜೆಪಿ ಕಾರ್ಯಕರ್ತರು ಹಾಗೂ ದೇಶದ ಜನತೆಯಲ್ಲಿದೆ. ಅನೇಕ ಬಿಜೆಪಿ ಕಾರ್ಯಕರ್ತರು ಹೇಳ್ತಾರೆ, ಮೋದಿ ಆದ್ಮೇಲೆ ಇನ್ಯಾರು, ಸಹಜವಾಗಿಯೇ yogiaadityanath ಆ ಒಂದು ಸ್ಥಾನಕ್ಕೆ ಬಂದು ಕೂರ್ತಾರೆ, ಆ ಮೂಲಕ ಆದಿತ್ಯನಾಥ್ ದೇಶದ ಪ್ರಧಾನಿಯಾಗೋದ್ರ ಮೂಲಕ ಹಿಂದೂಗಳ ಒಂದು ಹಿತವನ್ನ ಕಾಪಾಡ್ತಾರೆ ಅನ್ನುವ ಮಾತುಗಳನ್ನು ಹೇಳ್ತಾರೆ. ಇನ್ನು RSSಗೆ ಅತ್ಯಂತ ನಿಕಟವಾಗಿರ್ತಕ್ಕಂಥ ಕೇಂದ್ರದ ಸಾರಿಗೆ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಬಯಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರ ಗುಂಪು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಆದರೆ ಇದೀಗ ಒಬ್ಬ ಖ್ಯಾತ ಜ್ಯೋತಿಷಿ ಆಸ್ಟ್ರೋ sharmista ಅಂತಕ್ಕಂಥವ್ರು ದೇಶದ ಪ್ರಧಾನಿ ಮಂತ್ರಿಯ ಹುದ್ದೆಯನ್ನ ಕುರಿತು ಮುಂದಿನ ಪ್ರಧಾನಿ ಯಾರಾಗ್ಬೋದು ಅನ್ನೋ ವಿಚಾರವನ್ನ ಇದೀಗ ಬಹಿರಂಗಗೊಳಿಸಿದ್ದು ನಿಜಕ್ಕೂ ಕೂಡ ಅಚ್ಚರಿಯ ಮೂರು ಹೆಸರನ್ನ ಹೇಳಿದ್ದಾರೆ. ಈ sharmista ಅವರ ಪ್ರಕಾರ ಮುಂದಿನ ಪ್ರಧಾನಿ, ದೇಶದ ಮುಂದಿನ ಪ್ರಧಾನಿ ಬಿಜೆಪಿಯವರೇ ಆಗಿರೋದಿಲ್ಲ, ಅದರ ಬದಲಾಗಿ ಪ್ರಾದೇಶಿಕ ಪಕ್ಷವೊಂದರ ನಾಯಕ ದೇಶದ ಪ್ರಧಾನಿ ಆಗ್ತಾರೆ ಅನ್ನುವ ಒಂದು ಭವಿಷ್ಯವನ್ನು ನುಡಿಯೋದ್ರ ಮೂಲಕ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಹೌದು ಸ್ನೇಹಿತರೆ, ಈ ಆಸ್ಟ್ರೋ sharmista ಅವರ ಪ್ರಕಾರ ಮೂರು ಪ್ರಮುಖ ನಾಯಕರ ಹೆಸರನ್ನ ಪ್ರಸ್ತಾಪಿಸಿದರೆ, ಅದರಲ್ಲೂ ಕೂಡ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂತ ಮೂರು ಯುವ ಮುಖಗಳಿಗೆ ಮುಂದಿನ ಪ್ರಧಾನಿ ಆಗ್ತಕ್ಕಂಥ ಯೋಗ ಇದೆ ಅನ್ನುವ ಒಂದು ಸ್ಫೋಟಕ ಭವಿಷ್ಯವನ್ನ ಈ sharmista ಅವರು ನುಡಿದಿದ್ದಾರೆ. ಇವರ ಪ್ರಕಾರ maharastra ದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸಹ ದೇಶದ ಪ್ರಧಾನಿ ಆಗ್ಬೋದು ಅನ್ನುವ ಒಂದು ಲೆಕ್ಕಾಚಾರವನ್ನ ನಮ್ಮ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಹಿಂದೆನೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಬಹುದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಅವರು ಯಾವಾಗ maharastra ದ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು, ಅದಾದ ನಂತರ ಅವರು ಈ ಬಿಜೆಪಿಯ ಒಂದು ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಯಿಂದ ಅವರ ಹೆಸರು ಹಿನ್ನೆಲೆಗೆ ಹೋಯಿತು. ಅದಾದ ನಂತರ ದೇವೇಂದ್ರ ಫಡ್ನವೀಸ್ ಮುಂದೊಮ್ಮೆ ರಾಷ್ಟ್ರದ ಪ್ರಧಾನಿ ಆಗ್ತಾರೆ ಅನ್ನುವ ಮಾತುಗಳು ಅವರ ಅಭಿಮಾನಿ ಬಳಗದಲ್ಲಿದೆ. ಈ astrologer sharmista ಅವರು ದೇವೇಂದ್ರ ಫಡ್ನವೀಸ್ ಅವರಿಗೂ ಕೂಡ ದೇಶದ ಪ್ರಧಾನಿ ಆಗ್ತಕ್ಕಂಥ ಯೋಗ ಇದೆ ಅನ್ನುವ ಮಾತನ್ನ ಹೇಳಿದ್ದಾರೆ. ಅದೇ ರೀತಿ sharmista ಅವರ ಪ್ರಕಾರ ಮತ್ತೊಬ್ಬ ದಕ್ಷಿಣದ ಯುವ ಮುಖಂಡ ಕರ್ನಾಟಕದ ಮಾಜಿ IPS ಅಧಿಕಾರಿ ಅಣ್ಣಾಮಲೈ ಅವರಿಗೂ ಕೂಡ ಪ್ರಧಾನಿ ಆಗ್ತಕ್ಕಂಥ ಯೋಗ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಇತ್ತೀಚೆಗೆ ತಾನೇ ಅಣ್ಣಾಮಲೈ ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಬಿಜೆಪಿ ಪಕ್ಷ ನೇಮಕ ಮಾಡಿದೆ. ತಾನು ಏನು ತಮಿಳುನಾಡಿನಲ್ಲಿ ಬಿಜೆಪಿ ಪಕ್ಷವನ್ನ ಒಂದು ಅಧಿಕಾರಕ್ಕೆ ತರಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಅನೇಕ ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಒಂದು ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಕೂದಲೆಳೆಯ ಅಂತರದಿಂದ ಸೋಲನ್ನ ಕಂಡಿರ್ತಕ್ಕಂಥ ಅಣ್ಣಾಮಲೈ ಅವರು ದೇಶದ ಪ್ರಧಾನಿ ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ಇದಾವೆ ಅನ್ನುವ ಮಾತನ್ನ ಈ sharmista ಅವರು ಹೇಳೋದ್ರ ಮೂಲಕ ಅಚ್ಚರಿಗೆ ಕಾರಣ ಆಗಿದ್ದಾರೆ. ಆದರೆ ಈ ಇಬ್ಬರು ನಾಯಕರಿಗಿಂತ ಅತ್ಯಂತ ಹೆಚ್ಚು ಪ್ರಧಾನಿ ಆಗ್ತಕ್ಕಂಥ ಯೋಗ ಇರೋದು ದಕ್ಷಿಣ ಭಾರತದ ಒಂದು ಪ್ರಾದೇಶಿಕ ಪಕ್ಷದ ಒಬ್ಬ ನಾಯಕನಿಗೆ ಅನ್ನುವ ಮಾತನ್ನ ಹೇಳೋದ್ರ ಮೂಲಕ ಈ sharmista ಅವರು ಒಂದು ರೀತಿಯ ಕುತೂಹಲವನ್ನು ಹುಟ್ಟಾಕಿದ್ದಾರೆ. ಹೌದು ಸ್ನೇಹಿತರೆ, ಈ ಹಿಂದಿನ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವಕ ಒಂದು ವಿಜಯದೊಂದಿಗೆ ಏನು andrapradesh ದಲ್ಲಿ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂಥ pavankalyan ಅವರಿಗೆ ದೇಶದ ಪ್ರಧಾನಿಯಾಗ್ತಕ್ಕಂಥ ಯೋಗ ಇದೆ ಅನ್ನುವ ಒಂದು ಸ್ಫೋಟಕ ಭವಿಷ್ಯವನ್ನು ನುಡಿಯೋದ್ರ ಮೂಲಕ ಎಲ್ಲರಲ್ಲೂ ಕೂಡ ಅಚ್ಚರಿ ಉಂಟಾಗುವಂತೆ ಮಾಡಿದ್ದಾರೆ. ಈಗಾಗಲೇ ಪ್ರಧಾನಿ ಮೋದಿಯವರ ಕಟ್ಟ ಅಭಿಮಾನಿಯಾಗಿರ್ತಕ್ಕಂಥ pavankalyan ಅವರನ್ನ ಮೋದಿನೇ ನಾನು ಶ್ರೀರಾಮನಂತಿದ್ರೆ pavankalyan ಆಂಜನೇಯನಂತಿರ್ತಾರೆ ಅಂತುವ ಮಾತನ್ನ ಸಾಕಷ್ಟು ಬಾರಿ ಹೇಳಿದ್ದಾರೆ. ಕಟ್ಟ ಹಿಂದುತ್ವವಾದಿಯಾಗಿರ್ತಕ್ಕಂಥ pavankalyan andrapradesh ದಲ್ಲಿ ಒಂದು ಉತ್ತಮ ಆಡಳಿತವನ್ನು ನಡೆಸೋದ್ರ ಮೂಲಕ ಈಗಾಗಲೇ ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ. ಈ astrologer sharmista ಅವರ ಪ್ರಕಾರ ದೇಶದ ಮುಂದಿನ ಪ್ರಧಾನಿಯ ಹುದ್ದೆಗೆ ಈ ಏನು ಮೂರು ಪ್ರಮುಖ ಹೆಸರುಗಳಿದೆ, devendrapadavis, Annamalai, ಈ ಇಬ್ಬರಿಗಿಂತ ಈ pavankalyan ಅವರಿಗೆ ಪ್ರಧಾನಿ ಆಗ್ತಕ್ಕಂಥ ಯೋಗ ಜಾಸ್ತಿ ಇದೆ ಅಂತ ಹೇಳಿಕೆಯನ್ನು ಕೊಡೋದ್ರ ಮೂಲಕ ನಿಜಕ್ಕೂ ಕೂಡ ಇಂಥ ಒಂದು ಘಟನೆ ನಡೆಯುತ್ತಾ PV Narasimha Rao ಹಾಗೆ HD ದೇವೇಗೌಡರ ನಂತರ ಮತ್ತೊಮ್ಮೆ ದಕ್ಷಿಣ ಭಾರತದ ಒಬ್ಬ ವ್ಯಕ್ತಿ ಪ್ರಧಾನಿ ಆಗ್ತಾರ ಅನ್ನುವ ಕುತೂಹಲ ಹುಟ್ಕೊಂಡಿದೆ. ಸ್ನೇಹಿತರೆ, ಈ astrologer sharmista ಅವರು ಈ ಹಿಂದೆ ಏನು ಮೊನ್ನೆ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ನಡೀತು, 242 ಜನ ಸಾವನ್ನಪ್ಪಿದ್ರು. ಅದರಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ತನ್ನ ಜೀವವನ್ನು ಉಳಿಸ್ಕೊಂಡಿದ್ದ. ಇದರ ಭವಿಷ್ಯವನ್ನು 6 ತಿಂಗಳ ಮುಂಚೆಯೇ ಹೇಳಿದ್ರು. ಆ ಒಂದು ವಿಡಿಯೋ ಇತ್ತೀಚೆಗೆ ವಿಮಾನ ದುರಂತದ ಸಂದರ್ಭದಲ್ಲಿ ಬಹುದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಇದೀಗ ದೇಶದ ಪ್ರಧಾನಮಂತ್ರಿಯ ಹುದ್ದೆಯ ಕುರಿತು ಮೂರು ಪ್ರಮುಖ ಹೆಸರುಗಳನ್ನ ಪ್ರಸ್ತಾಪಿಸೋದ್ರ ಮೂಲಕ ಎಲ್ಲರ ಉಬ್ಬೇರಿಸುವಂತೆ ಈ sharmista ಅವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ದೇಶದ ಪ್ರಧಾನಮಂತ್ರಿ narendramodi ಅವರು 75 ವರ್ಷ ತುಂಬಿದ ಕಾರಣಕ್ಕೆ ತನ್ನ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟರೆ ದೇಶದ ಮುಂದಿನ ಪ್ರಧಾನಿಯಾಗಿ ಯಾರನ್ನು ನೋಡಲು ಬಯಸ್ತೀರಾ? ನಿಜಕ್ಕೂ ಕೂಡ ಈ astrologer sharmista ಅವರು ನುಡಿದಿರ್ತಕ್ಕಂಥ ಭವಿಷ್ಯ ನಿಜ ಆಗೋ ಸಾಧ್ಯತೆಗಳು ಎಷ್ಟು ಮಟ್ಟಿಗಿದಾವೆ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.